Right angle media online ಕೃಷ್ಣವೇಷ ಸ್ಪರ್ಧೆಯಲ್ಲಿ ಭಾಗಿಯಾದ ಎಲ್ಲ ಮುದ್ದು ಕೃಷ್ಣ ಮತ್ತು ಬಾಲಕೃಷ್ಣರಿಗೆ ಅಭಿನಂದನೆಗಳು. ಆನ್‌ಲೈನ್ ಕೃಷ್ಣವೇಷ ಸ್ಪರ್ಧೆಯಲ್ಲಿ ಮುದ್ದು ಕೃಷ್ಣ ಮತ್ತು ಬಾಲಕೃಷ್ಣ ವಿಭಾಗದಲ್ಲಿ ಒಟ್ಟು 61 ವಿಡಿಯೋಗಳು ನಮ್ಮ ಕೈ ಸೇರಿದ್ದವು. ನಿಯಮದಂತೆ ದಿನಾಂಕ ಸೆಪ್ಟೆಂಬರ್ 16ರ ಬೆಳಗ್ಗೆ 10:30ರವರೆಗೆ ಅತಿ ಹೆಚ್ಚು ಲೈಕ್ ಪಡೆದಿರುವ ಮೊದಲ ಎರಡು ವಿಡಿಯೋಗಳಿಗೆ ಬಹುಮಾನವನ್ನು ನೀಡುತ್ತಿದ್ದೇವೆ. ಈ ಪ್ರಯತ್ನದಲ್ಲಿ ಸಹಕರಿಸಿದ ಎಲ್ಲಾ ಪಾಲಕರಿಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ವಿಭಾಗ 1 ಮುದ್ದು ಕೃಷ್ಣ. ದ್ವಿತೀಯ ಬಹುಮಾನ 810 ಲೈಕ್ಗಳೊಂದಿಗೆ ಮಂಗಳೂರಿನ ಸಿಯಾ ಎಸ್. ನಾಯಕ್.
ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ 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 ಕೃಷ್ಣ.
ಪ್ರಥಮ ಬಹುಮಾನ 874 ಲೈಕ್ಗಳೊಂದಿಗೆ ಪಡುಬಿದ್ರಿಯ ಚಿರಸ್ವಿ ವಿ. ಕರ್ಕೇರಾ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಅಕಳಂಕ ಚರಿತ.
ವಿಭಾಗ 2 ಬಾಲಕೃಷ್ಣ. ದ್ವಿತೀಯ ಬಹುಮಾನ 385 ಲೈಕ್ಗಳೊಂದಿಗೆ ಬೆಳ್ತಂಗಡಿಯ ದಕ್ಷಿ. ಪ್ರಥಮ ಬಹುಮಾನ 707 ಲೈಕ್ಗಳೊಂದಿಗೆ ಬಿಜೂರಿನ ತನುಷ್ಕಾ ಆರ್. ದೇವಾಡಿಗ.
ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳು ಸ್ವಾಮಿಗೆ ಪದಮಾಲೆ ಲಾಲಿ ಶ್ರೀ.
ಬಹುಮಾನ ವಿಜೇತ ಮಕ್ಕಳ ಪಾಲಕರನ್ನು ದೂರವಾಣಿ ಮೂಲಕ ಸಂಪರ್ಕಿಸಲಾಗುವುದು.